ನಿಯಮ: ಭಿನ್ನರಾಶಿ ಸಂಖ್ಯೆಗಳ ಗುಣಾಕಾರ ಮಾಡುವಾಗ ಅಂಶ ಅಂಶವನ್ನು ಹಾಗೂ ಛೇದ ಛೇದವನ್ನು ಗುಣಿಸಬೇಕು. ಏಕೆ? ಉತ್ತರವನ್ನು ಹುಡುಕೋದಾದರೆ ಒಂದು ಭಿನ್ನರಾಶಿ ಸಂಖ್ಯೆ ಉದಾಹರಣೆಯನ್ನು ತೆಗೆದುಕೊಳ್ಳೋದಾದರೆ ಮೂರನೇ ಒಂದು ಇಂಟು 2 ಅಂದರೆ ಮೂರನೇ ಒಂದು ಎನ್ನುವವು ಎರಡನ್ನು ತೆಗೆದುಕೊಂಡಿದ್ದೀವಿ. ನೋಡಿ, ಇಲ್ಲಿ ಒಂದು ಚಿತ್ರದ ಮೂಲಕ ತೋರಿಸೋದಾದರೆ ಮೂರನೇ ಒಂದು ಒಂದು ವಸ್ತುವನ್ನು ಮೂರು ಭಾಗ ಮಾಡಿದ್ದೀನಿ, ಸಮಭಾಗ, ಅದರಲ್ಲಿ ಒಂದು ಭಾಗವನ್ನು ತೆಗೆದುಕೊಂಡಿದ್ದೀನಿ. ಅದರ ಜೊತೆಗೆ ಇದು ಒಂದು, ಮತ್ತು ಮೂರನೇ ಒಂದು ಮತ್ತೊಂದು, ಅಂದರೆ ಮೂರನೇ ಒಂದು ಎನ್ನುವವು ಎರಡಿವೆ. ಗುಣಾಕಾರ ಎಂಬುದು ಸಂಕಲನದ ಸುಲಭ ರೂಪ. ಅಂದರೆ ಮೂರನೇ ಒಂದು ಪ್ಲಸ್ ಮೂರನೇ ಒಂದು ಇವೆರಡನ್ನೂ ಕೂಡ ಕೂಡಿದಾಗ ನಮಗೆ ನೋಡಿ ಮೂರನೇ ಒಂದು ಪ್ಲಸ್ ಮೂರನೇ ಒಂದು ಈಕ್ವಲ್ಸ್ ಟು, ಇಲ್ಲಿ ಛೇದ ಸಮ ಇದೆ, ಛೇದ ಸಮ ಇದ್ದಾಗ ಅಂಶಗಳನ್ನು ಕೂಡ್ಕೋತೀವಿ. ಅಂಶಗಳನ್ನು ಕೂಡಿದಾಗ ಉತ್ತರ ಏನು ಬರುತ್ತೆ? ಮೂರನೇ ಎರಡು ಬರುತ್ತದೆ. ಈಗ ಇಲ್ಲಿ ನಾವು ಗುಣಾಕಾರ ಪ್ರಕ್ರಿಯೆಯಲ್ಲಿ ನೋಡೋದಾದರೆ ಮೂರನೇ ಒಂದು ಇಂಟು 2, ಇದಕ್ಕೆ ಉತ್ತರ ಎಷ್ಟು ಬಂತು? ಮೂರನೇ ಎರಡು. ಇದು ಹೇಗೆ ಉತ್ತರ ಬರುತ್ತೆ ಕಂಡುಹಿಡಿಯೋದಾದರೆ ನೋಡಿ, ಮೂರನೇ ಎರಡು ಅಂತಕ್ಕಂಥ ಉತ್ತರ ಬಂತು. ಇದು ಹೇಗೆ ಉತ್ತರ ಬರುತ್ತೆ ಕಂಡುಹಿಡಿಯೋದಾದರೆ ನೋಡಿ, ಅಂಶ ಅಂಶವನ್ನು ಇಲ್ಲಿ ಛೇದ ಏನೂ ಇಲ್ಲ, ಛೇದ ಏನೂ ಇಲ್ಲ ಅಂದಾಗ ಕೆಳಭಾಗದಲ್ಲಿ ಒಂದು ಇರುತ್ತದೆ ಅನ್ನೋದನ್ನು ನಮಗೆ ಮನದಟ್ಟಾಗಿರ್ತದೆ. ಆದ್ದರಿಂದ 1 ಇಂಟು 2 ಮತ್ತು 3 ಇಂಟು 1 ಈಕ್ವಲ್ಸ್ ಟು ಮೂರನೇ ಎರಡು. ಅಂದರೆ ಅಂಶ ಅಂಶವನ್ನು ಛೇದ ಛೇದವನ್ನು ಗುಣಿಸಬೇಕು ಅನ್ನೋದು ಸ್ಪಷ್ಟವಾಗಿ ಅರಿವಾಗುತ್ತೆ. ಮತ್ತೊಂದು ಉದಾಹರಣೆಯನ್ನು ಗಮನಿಸೋದಾದರೆ ಮೂರನೇ ಒಂದು ಇಂಟು ಎರಡನೇ ಒಂದು, ಒಂದು ಪೂರ್ಣ ವಸ್ತುವನ್ನು ಮೂರು ಭಾಗ ಮಾಡಿದ್ದೀನಿ. ಮೂರು ಭಾಗ ಮಾಡಿ ಅದರಲ್ಲಿ ಒಂದು ಭಾಗವನ್ನು ತೆಗೆದುಕೊಂಡಿದ್ದೀನಿ. ಅಂದರೆ ಮೂರನೇ ಒಂದು, ಮೂರನೇ ಒಂದು ಇಂಟು ಅರ್ಧ ಅಂದರೆ ಮೂರನೇ ಒಂದರ, ಅಂದರೆ ಮೂರನೇ ಒಂದರ ಭಾಗ ಇಷ್ಟಾಗುತ್ತೆ. ಇದರ ಅರ್ಧವನ್ನು ನಾವು ನೋಡೋದಾದರೆ ಸ್ಕೇಲ್ನಲ್ಲಿ ಅಳತೆಯನ್ನು ತೆಗೆದುಕೊಂಡು ನೋಡೋದಾದರೆ ನೋಡಿ, ಇದು 2 ಸೆಂಟಿಮೀಟರ್ ಇದೆ ಒಂದು ಭಾಗ. ಇದನ್ನು 1 ಸೆಂಟಿಮೀಟರ್ ಭಾಗ ಮಾಡಿಕೊಂಡಾಗ ನಮಗೆ ನೋಡಿ ಇಲ್ಲಿಗೆ ಬರುತ್ತೆ. ಮೂರನೇ ಒಂದು ಇಂಟು ಎರಡನೇ ಒಂದು. ಆ ಭಾಗವನ್ನು ಗಮನಿಸಿ ಬಣ್ಣವನ್ನು ಹಚ್ಚೋದಾದರೆ ನೋಡಿ ಇಷ್ಟು ಭಾಗಕ್ಕೆ ಅದು ಪರಿಗಣನೆ ಆಗುತ್ತೆ. ಮೂರನೇ ಒಂದು ಇಂಟು 2 ಅಂದರೆ ಈಗ ಇದನ್ನು ಒಟ್ಟು ನಾವು ಪೂರ್ಣ ವಸ್ತುವನ್ನಲ್ಲಿ ಈ ಭಾಗವನ್ನು ಪರಿಗಣಿಸೋದಾದರೆ ಪ್ರತಿ ಭಾಗವನ್ನು ಕೂಡ ನಾವು ಎರಡೆರಡು ಭಾಗವನ್ನು ಮಾಡಬೇಕು. ಅಂದರೆ ಮೂರನೇ ಒಂದು ಭಾಗವನ್ನು ಮತ್ತೆ ನಾವು ಎರಡೆರಡು ಭಾಗ ಮಾಡಿದಾಗ ನೋಡಿ, ಇದನ್ನು ಮತ್ತೆ ಎರಡು ಭಾಗ ಮಾಡೋಣ, ಇದನ್ನು ಕೂಡ ಮತ್ತೆ ಎರಡು ಭಾಗ ಮಾಡೋಣ. ಈಗ ನಾವು ಒಟ್ಟು ಪೂರ್ಣ ಭಾಗದಲ್ಲಿ ನಾವು ಆ ಅಂಶ ಭಾಗವನ್ನು ಗಣನೆಗೆ ತೆಗೆದುಕೊಂಡಿರ್ತಕ್ಕಂಥ ಮೂರನೇ ಒಂದು ಇಂಟು ಎರಡನೇ ಒಂದರ ಭಾಗವನ್ನು ಹೇಳೋದಾದರೆ ಇದರ ಉತ್ತರ ಎಷ್ಟು ಬರುತ್ತೆ ನಮಗೆ? ಒಟ್ಟು ಭಾಗಗಳು 1, 2, 3, 4, 5, 6, ಆರನೇ ಒಂದು ಎಂಬ ಅಂಶ ನಮಗೆ ಸ್ಪಷ್ಟವಾಗಿ ಪರಿಗಣನೆ ಆಗುತ್ತೆ. ಇದು ನಾವು ಗಣನೆಗೆ ತೆಗೆದುಕೊಂಡಿರ್ತಕ್ಕಂತಹ ಭಾಗ ಆಗಿರ್ತದೆ. ಹಾಗಾದರೆ ಇದರ ಉತ್ತರವನ್ನು ನಾವು ಸಂಖ್ಯೆಯಲ್ಲಿ ನೋಡೋದಾದರೆ ಮೂರನೇ ಒಂದು ಇಂಟು ಎರಡನೇ ಒಂದು. ಈಗ ಅಂಶ ಅಂಶವನ್ನು ಮತ್ತು ಛೇದ ಛೇದವನ್ನು ಗುಣಿಸೋದಾದರೆ ನೋಡಿ, ಅಂಶ 1 ಇಂಟು 1, 3 ಇಂಟು 2, ಒಂದೊಂದ್ಲ ಒಂದು, ಮೂರೆರಡ್ಲ ಆರು, ಆರನೇ ಒಂದು ಅನ್ನುವಂತಹ ಅಂಶ ಸ್ಪಷ್ಟವಾಗಿ ಅರಿವಾಗುತ್ತೆ. ಅಂದರೆ ಭಿನ್ನರಾಶಿ ಸಂಖ್ಯೆಗಳ ಗುಣಾಕಾರ ಮಾಡುವಾಗ ಅಂಶ ಅಂಶವನ್ನು ಮತ್ತು ಛೇದ ಛೇದವನ್ನು ಹೇಗೆ ಗುಣಿಸಬೇಕು ಅನ್ನೋದು ಮಕ್ಕಳಿಗೆ ಸ್ಪಷ್ಟವಾಗಿ ಅರ್ಥ ಆಗೋದಕ್ಕೆ ಸಾಧ್ಯ ಆಗುತ್ತೆ ಮತ್ತು ಇದರಿಂದ ನಾವು ನಿರೂಪಿಸಬಹುದು. ಧನ್ಯವಾದಗಳು.